ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನು ಸೆಕೆಂಡ್ PUC ಮಾಡಿದ್ದೀನಿ. ನೆಕ್ಸ್ಟ್ ಏನು? ನಾನು ಸೆಕೆಂಡ್ PUC ಮಾಡಿದ್ರೆ ಕೆಲಸ ಸಿಗುತ್ತಾ? ಸೆಕೆಂಡ್ PUC ಮಾಡಿದ್ಮೇಲೆ ಏನು ಮಾಡಬಹುದು ಅನ್ನೋ ಒಂದು ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ಅದರಲ್ಲೂ ನೀವು ಏನಾದ್ರು railways related central government job ಹುಡುಕ್ತಾ ಇದ್ದೀರಾ ಅಂದ್ರೆ ಯಾವ ರೀತಿ ಜಾಬ್ಗಳನ್ನ ತಗೋಬಹುದು ಸೆಕೆಂಡ್ PUC ಓದಿ ಅನ್ನೋ ಮಾಹಿತಿ ಕೂಡ ವಿಡಿಯೋಲಿರುತ್ತೆ. ವಿಡಿಯೋನ ಸಂಪೂರ್ಣ ನೋಡಿ. ನೀವು 10ನೇ class, diploma, degree, second PUC plus ಏನೇ ಓದಿದ್ರು ಕೂಡ ವಿಡಿಯೋನ ಸಂಪೂರ್ಣ ನೋಡಿ. ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ, ನಿಮಗೆ ಗೊತ್ತಿರೋರಲ್ಲಿ ಯಾರೇ ಕೆಲಸವನ್ನು ಹುಡುಕ್ತಿದ್ರು ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಕೂಡ ಮಾಡಿ, ಅವ್ರಿಗೊಂದು ಮಾಹಿತಿಯಾಗಿ ವಿಡಿಯೋ ಸಿಗಿ. ಏನಂತ ಅಂದ್ರೆ ಸ್ನೇಹಿತರೆ, ನಾನು ಸೆಕೆಂಡ್ PUC ಮಾಡಿದೆ. ಅದರಲ್ಲೂ ನೆಕ್ಸ್ಟ್ ಏನು ಅಂತ ಅಂದ್ರೆ ನಿಮಗೆ 3 ಆಪ್ಷನ್ ಸಿಗುತ್ತೆ PUC ಮಾಡಿದ್ಮೇಲೆ. 4 ಆಪ್ಷನ್, ಮೂರಲ್ಲ. ಒಂದು ರಾಜ್ಯ ಸರ್ಕಾರದ ಜಾಬ್ಗಳಿಗೆ ಟ್ರೈ ಮಾಡ್ಬೋದು, ಎರಡನೇದು ಕೇಂದ್ರ ಸರ್ಕಾರದ ಜಾಬ್ಗಳಿಗೆ ಟ್ರೈ ಮಾಡೋದು, ಮೂರನೇದು ಬಂದ್ಬಿಟ್ಟು ಖಾಸಗಿ ಸಂಸ್ಥೆಗಳ ಜಾಬ್ಗಳಿಗೆ ಟ್ರೈ ಮಾಡೋದು, ನಾಲ್ಕನೇ ಬಂದ್ಬಿಟ್ಟು ನೆಕ್ಸ್ಟ್ ಓದನ್ನ ಮುಂದುವರಿಸೋದು. ಈ 4 ಆಪ್ಷನ್ ನಿಮ್ಮ ತಲೆಯಲ್ಲಿರಲಿ. ನೀವು ಸೈನ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು ಅಥವಾ ಕಾಮರ್ಸ್ ಇರ್ಬೋದು, ಯಾವುದೇ ಸೆಗ್ಮೆಂಟ್ ಅಲ್ಲಿ ನೀವು PUC ಅನ್ನ ಓದಿದ್ರೆ ಈ 4 ನಿಮಗೆ ಅಪ್ಲೈ ಆಗುತ್ತೆ. ನೆಕ್ಸ್ಟ್ ನಂಗೆ ಓದಕ್ ಕಷ್ಟ, ನಾನು ಓದಕ್ಕಾಗಲ್ಲ ಅಂತಂದ್ರೆ ನೀವು ಕೇಂದ್ರ ಸರ್ಕಾರ ಜಾಬ್ಗಳ ಬಗ್ಗೆ ಹೆಚ್ಚಿಗೆ ಯೋಚನೆ ಮಾಡ್ಬೋದು. ಯಾಕೆಂದ್ರೆ ಕೇಂದ್ರ ಸರ್ಕಾರದಲ್ಲೂ ಅದರಲ್ಲೂ ರೈಲ್ವೇಸಲ್ಲೂ ಅತಿ ಹೆಚ್ಚು ಜಾಬ್ಗಳಿದಾವೆ. ಯಾವ್ಯಾವ ಅಂತಂದ್ರೆ ರೈಲ್ವೇಸ್ ಅಲ್ಲಿ ಯಾವ ಜಾಬ್ಗಳಿದೆ PUC ಓದೋರಿಗೆ: non technical popular, junior clerk cum typist, account clerk cum typist, commercial clerk cum typist, junior time keeper, time clerk, assistant loco pilot ಹಾಗೂ ಟೆಕ್ನಿಕಲ್ ಹುದ್ದೆಗಳಿಗೆ ನೀವು ಸೇರ್ಕೋಬಹುದು. 3.5 ಲಕ್ಷದಿಂದ 6 ಲಕ್ಷದವರೆಗೂ ನಿಮಗೆ ಸಂಬಳ ಸಿಗುತ್ತೆ. ಇದು OT ಅಥವಾ ಬೇರೆ ಎಲ್ಲ ಹೊರತುಪಡಿಸಿ ಒಂದು ಬೇಸಿಕ್ ಸ್ಯಾಲ್ರಿ ಮತ್ತೇನು ಮಂತ್ಲಿ ಇಷ್ಟು ಬರ್ಬೋದು ಅನ್ನೋ ಲೆಕ್ಕಾಚಾರ ಅಷ್ಟೇ. ನೀವು OT ಮಾಡ್ತೀರಾ, ಶನಿವಾರದ ಹೊತ್ತು ಅಥವಾ ಭಾನುವಾರದ ಹೊತ್ತು ಈ ಥರ ಎಕ್ಸ್ಟೆಂಡ್ ಕೆಲಸ ಮಾಡ್ತೀರಾ ಅಥವಾ ಹಬ್ಬ ಹರಿದಿನದಲ್ಲಿ ಕೆಲಸ ಮಾಡ್ತೀರಾ ಅಂದ್ರೆ ಸಂಬಳ ಇನ್ನೂ ಒಂದು 7-8 ಲಕ್ಷದವರೆಗೂ ತಗೊಳ್ಳೋರು ಕೂಡ ಇದ್ದಾರೆ ವಾರ್ಷಿಕವಾಗಿ. ಈ ಎಲ್ಲ ಜಾಬ್ಗಳ ಬಗ್ಗೆ ನಾನು ಏನು ಹೇಳಿದೆ, ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಮುಂದೆ ಕೂಡ ನಿಮಗೆ ಬೇಕಾಗುತ್ತೆ. ನೀವು ಕೆಲಸ ಹುಡುಕ್ತಿದ್ರೆ ವಿಡಿಯೋ ತುಂಬಾ ಹೆಲ್ಪ್ ಕೂಡ ಆಗುತ್ತೆ. ಈ ಎಲ್ಲ ಏನಿತ್ತು 10 ಡಿಫರೆಂಟ್ ಜಾಬ್ಗಳಿಗೆ ನೀವು ಅಪ್ಲೈ ಮಾಡ್ಬೋದು. ಇದ್ರ ಜೊತೆಗೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಥವಾ ನೇವಲ್ ಡಿಫೆನ್ಸ್ ಅಕಾಡೆಮಿ ಕೂಡ ಸೇರ್ಕೋಬಹುದು. ಅಂದ್ರೆ ಆರ್ಮಿ ಅಥವಾ ನೇವಿ ಅಲ್ಲಿ ಕೂಡ ಸೇರ್ಕೋಬಹುದು. ಅಲ್ಲಿ ಕೂಡ ನೀವು ಓದನ್ನ ಮುಂದುವರಿಸಬೇಕು ಅಂತಂದ್ರೆ ನೇವಲ್ ಅಕಾಡೆಮಿ ಎಲ್ಲ ಸೇರ್ಕೊಂಡ್ರೆ ನೀವು ಓದನ್ನ ಕೂಡ ಮುಂದುವರಿಸ್ಕೋಬಹುದು. ಅವರು ಕೂಡ 50,000 ರಿಂದ 60,000ದಷ್ಟು ಸ್ಟೇ ಫಂಡ್ ನ ವಾರ್ಷಿಕವಾಗಿ ಕೂಡ ಕೊಡ್ತಾರೆ. ಇನ್ನೇನಂದ್ರೆ <clears throat> ಸೆಕೆಂಡ್ PUC science books ಅವ್ರಿಗೆ ಜಾಸ್ತಿ ಹೇಳೋ ನೆಸೆಸಿಟಿ ಇರಲ್ಲ. ಯಾಕೆಂದ್ರೆ ಅವ್ರಿಗೆ ನೆಕ್ಸ್ಟ್ ಡಿಗ್ರಿ ಮಾಡಬೇಕು ಅಂತಿರುತ್ತೆ, BA, BSc, BCom ಕಡೆ ಹೋಗದೆ ಇದ್ರು ಅವರು ಟೆಕ್ನಿಕಲ್ ಕೋರ್ಸಸ್, ಇಂಜಿನಿಯರಿಂಗ್ ಇರ್ಬೋದು, ಆ ಥರ ಹೋಗ್ತಾರೆ. ಸ್ವಲ್ಪ ಸೈನ್ಸ್ ಓದಿ ನರ್ಸಿಂಗು, ಮೆಡಿಕಲ್ಲು ಆ ಥರ ಫೀಲ್ಡ್ಗಳಿಗೆ ಹೋಗ್ತಾರೆ, ಅವ್ರಿಗೆ ನಾಲೆಡ್ಜ್ ಇದ್ದೇ ಇರುತ್ತೆ. ಆರ್ಟ್ಸು ಕಾಮರ್ಸ್ ಎಲ್ಲ ಡಿಗ್ರಿ ಮುಗಿಸಿ ನೆಕ್ಸ್ಟು CA ಇರ್ಬೋದು, ಬೇರೆ ರೀತಿ ಎಕ್ಸಾಮ್ಗಳನ್ನ ಕೂಡ ಕಟ್ಟಬಹುದು. ಇದೇ ರೀತಿ PUCಯಲ್ಲಿ ಕೂಡ ನಾನು ಆಗಲೇ PUC ಮಾಡಿದವ್ರಿಗೆ ಅಥವಾ SSLC ಓದಿದ್ದೀರಾ, PUC ನಂಗೆ ಮಾಡೋಕ್ಕಾಗಿಲ್ಲ, ಫಸ್ಟ್ PUCಲೇ ನಾನು ಡ್ರಾಪ್ ಔಟ್ ಆದೆ ಅಂತ ಇದ್ರೆ ನಾನು ಆಗಲೇ ಒಂದು ಪ್ಲೇ ಲಿಸ್ಟ್ನ ಮಾಡಾಕಿದ್ದೀನಿ. ನಮ್ಮ ಅಕೌಂಟಲ್ಲಿ ಹೋಗಿ ಚೆಕ್ ಮಾಡಿ, ನಿಮಗೆ ಒಂದು ಮಾಹಿತಿಯ ವಿಡಿಯೋ ಸಿಗುತ್ತೆ. ನೀವು ಯಾವ್ದ್ಯಾವ್ದಕ್ಕೆ ಅಪ್ಲೈ ಮಾಡ್ಬೋದು, ಯಾವ್ಯಾವ ಜಾಬ್ಗಳು ನಿಮ್ದಾಗಿಸ್ಕೋಬೋದು ಅನ್ನೋ ಮಾಹಿತಿ ಅಲ್ಲಿರುತ್ತೆ. ಅದರಲ್ಲೂ 2025ನೇ ಸಾಲಲ್ಲಿ ಹಲವಾರು ಜಾಬ್ಗಳು ಕೂಡ ಖಾಲಿ ಇದೆ. ಸರ್ಕಾರಿ ಜಾಬ್ಗಳು, ಅದರಲ್ಲೂ ರಾಜ್ಯ ಸರ್ಕಾರದ ಜಾಬ್ಗಳಿಗೆ ಇನ್ನ ಎಷ್ಟೋ ಖಾಲಿ ಹುದ್ದೆಗಳಿಗೆ ನೇಮಕಾತಿ ನಡೆಯಕ್ಕೆ ಶುರು ಆಗ್ತಿದೆ. ಹಾಗೂ ಏನಿದೆ ನೋಟಿಫಿಕೇಶನ್ಸ್ ಕೂಡ ಬಿಡುಗಡೆ ಆಗಿದೆ. ಅದ್ರ ಬಗ್ಗೆ ಕೂಡ ನಾನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಮುಂದುವರಿರಿ, ಸಪೋರ್ಟ್ ಮಾಡ್ತಾ ಹೋಗಿ. ಇದೆಲ್ಲ ಜಾಬ್ಗಳು ನಾನೊಂದು ಚಿಕ್ಕ ಅಪ್ಡೇಟ್ ಕೊಟ್ಟೆ. ಅದರಲ್ಲೂ ಕೇಂದ್ರ ಸರ್ಕಾರದ ಜಾಬ್ ಇರ್ಬೋದು, ರೈಲ್ವೇಸು, ಅದರಲ್ಲೂ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ, ನೇವಲ್ ಅಕಾಡೆಮಿ ಕೂಡ ಸೇರ್ಕೋಬೋದು ಅಂತ ಕೂಡ ಅಪ್ಡೇಟ್ ಕೊಟ್ಟೆ. ನಿಮ್ಗೆ ಈ ವಿಡಿಯೋ ಇಷ್ಟ ಇದ್ರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲ ನಿಮ್ಮ ಸ್ನೇಹಿತರಿಗೆ ಯಾರು ಕೆಲಸ ಹುಡುಕ್ತಾ ಇರ್ತಾರಲ್ಲ ಅಂಥವ್ರಿಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವ್ರಿಗೊಂದು ಮಾಹಿತಿ ವಿಡಿಯೋ ಸಿಗಲಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಖಂಡಿತವಾಗೂ ಒಂದು ಸ್ವಲ್ಪ ಮಟ್ಟಕ್ಕಾದರೂ ನಿಮಗೆ ಕೆಲಸ ಸಿಗೋ ಒಂದು ಜರ್ನಿಯಲ್ಲಿ ನಿಮ್ಮ ಸಪೋರ್ಟ್ಗೆ ನಾವು ಇರ್ತೀವಿ. ನೆಕ್ಸ್ಟ್ ವಿಡಿಯೋಲಿ ನೆಕ್ಸ್ಟ್ ಹೊಸ ಮಾಹಿತಿ, ಹೊಸ ಜಾಬ್ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ ಸ್ನೇಹಿತರೆ.